ನಮಸ್ಕಾರ ರೀ ರೈತರಿಗೆ, ಹೆಂಗದಿರಿ? ನೀವಂತೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ ನಾನು. ನಾನಂತೂ ಚೆನ್ನಾಗಿದ್ದೀನಿ ನಿಮ್ಮೆಲ್ಲರ ಆಶೀರ್ವಾದದಿಂದ. ಇವತ್ತು ವಿಡಿಯೋ ಮಾಡೋಕೆ ಬಂದಿದ್ದೇನಪ್ಪ ವಿಶೇಷತೆ ಅಂದ್ರೆ, ಶುಂಠಿ ಹೊಲದಾಗ ನಾವು ಅಡಿಕೆ ಗಿಡಗಳನ್ನ ನಾಟಿ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ವೀಕ್ಷಣೆ ಮಾಡ್ತಿದ್ದೀರಾ, ನನ್ನ ಚಾನಲ್ ಒಳಗಿನ ವಿಡಿಯೋಗಳನ್ನ, ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ರೈತ ಬಂಧುಗಳೇ. ಮತ್ತು ಹಾಗೆ ಬಾಜು ಇರುವ ಬೆಲ್ ಬಟನ್ ಮೇಲೆ ಬೆರಳಿಟ್ಟು ಆನ್ ಮಾಡ್ಕೊಳ್ಳಿ. ನಾ ಮಾಡುವಂಥ ಎಲ್ಲ ವಿಡಿಯೋಗಳು ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಆಗಿ ಬರ್ತಾವು. ಅದರಿಂದ ನಿಮಗೇನು ಅವಶ್ಯಕತೆ ಐತಿ ವಿಡಿಯೋದಾಗಿನ ವಿಷಯ ನೀವು ನಿಮ್ಮ ಹೊಲದಲ್ಲಿ ಅಳವಡಿಸ್ಕೊಂಡ್ರೆ ನೀವು ಉತ್ತಮ ಬೆಳೆ ತೆಗಿಬೋದು, ಅಡಿಕೆ ಗಿಡದ ಬಗ್ಗೆ ಮಾಹಿತಿ ಸಿಗ್ತೈತಿ. ಹೀಗಾಗಿ ಏನೈತಿ ಅನ್ನೋದ್ರ ಬಗ್ಗೆ ವಿಡಿಯೋ ನೋಡೋ ನೋಡೋಣ ಬನ್ನಿ ಬಂಧುಗಳೇ. ಏನಪ್ಪ ಅಂತಂದ್ರೆ ನಾವು ಹ್ಯಾ ಏನು ಮಾಡ್ಕೊಂಡಿದ್ದೇವೆ ಅಂದ್ರೆ, ಅಡಿಕೆ ಗಿಡ ನಾಟಿಗೆ ಮಾಡ್ಕೋಬೇಕಾರೆ ಒಂಬತ್ತು ಬಾಯಿ ಒಂಬತ್ತಕ್ಕೆ ನಾವು ಅಡಿಕೆ ನಾಟಿ ಮಾಡ್ಕೊಂಡೇವಿ, ಅಡಿಕೆ ಗಿಡ ಹಚ್ಕೊಂಡೇವಿ. ಹಚ್ಕೊಂಡಾದ್ಮೇಲೆ ಒಳಗೆ ಮೂರು ಮೂರು ಫೂಟ್ಗೆ ಮೂರು ಫೂಟ್ ಮೂರು ಫೂಟ್ಗೆ ನಾವು ಒಂದೊಂದು ಏನಪ್ಪ ಒಂದೊಂದು ಶುಂಠಿ ಮಡಿ ಮಾಡ್ಕೊಂಡೇವಿ. ಮೂರು ಮೂರು ಫೂಟ್ ಬರ್ತಾವ್ರಿ ಅವು. ಮೂರು ಮೂರು ವಿಡಿಯೋದಾಗ ನೋಡ್ತಾ ಇದ್ರಲ್ಲ, ಮೂರು ಫೂಟಿಗೆ ಒಂದು ಒಂದೊಂದು ಅಗಲ್ದಾಗ ಕುಂದಿರ್ತಾವೆ. ಮೂರು ಮೂರಲೇ ಒಂಬತ್ತು ಫೂಟ್, ಕರೆಕ್ಟ್ ಒಂಬತ್ತು ಫೂಟಿಗೆ ಒಂದೊಂದು ನಾವು ಅಡಿಕೆ ನಾಟಿ ಹಚ್ಚಿದ್ದೀವಿ. ಹಾಗೆ ಬಂಧುಗಳೇ, ಅವುಗಳಿಗೆ ನೀರಿನ ಇದಕ್ಕೆ ಏನು ಮಾಡ್ಕೊಂಡಿದ್ದೇವೆ ಅಂದ್ರೆ ನಾವು ಹದಿನೆಂಟು ಫೂಟ್ಗೆ ಒಂದೊಂದು ನೀರಿನ ಲೈನ್ ಎಳ್ಕೊಂಡಿದ್ದೀವಿ, ಪೈಪ್ ಲೈನ್. ಅಂದರೆ ಸೆಂಟ್ರ್ ಸೆಂಟ್ರ್ನ್ಯಾಗ ಒಂದು ದೊಡ್ಡ ಲೈನ್ ಮಾಡಿಕೊಂಡು ಅದರ್ಲಿಂದ ನಾವು ಮೈಕ್ರೋ ಜೆಟ್ಟಿಂದ ಒಂದು ಮುಕ್ಕಾಲು ಇಂಚಿನ ಪೈಪ್ ಎಳ್ಕೊಂಡೇವಿ ನಾವು. ಎಳ್ಕೊಂಡು ಅವುಗಳನ್ನ ಎಷ್ಟು ಫೂಟಿಗೆ ಒಂದು ಕುಂದ್ರಿಸೀವಪ್ಪ ಅಂದ್ರೆ ಹತ್ತು ಫೂಟಿಗೆ ಒಂದೊಂದು ಕುಂದ್ರಿಸೀವಿ ನಾವು. ಹತ್ತು ಫೂಟಿಗೆ ಕುಂದ್ರಿಸಿದ್ರೆ ಅಚ್ಚ ಕಡೆ ಭಾಗ ಹನ್ನೊಂದು ಫೂಟ್ ತೊಯ್ತೈತಿ, ಈಚೆ ಕಡೆ ಹನ್ನೊಂದು ಫೂಟ್ ತೊಯ್ತೈತಿ. ಅಂದ್ರೆ ಸಮತ ಸಮನಾಗಿ ತೊಯ್ಯೋದ್ರಿಂದ ಮತ್ತು ಅಡ್ಕೆ ಗಿಡಗಳಿಗೂ ನೀರು ತಂಪು ಏರಿತೈತಿ ಮತ್ತು ಶುಂಠಿ ಹೊಲಕ್ಕೂ ನೀರು ತಣಿಸ್ತೈತಿ. ಈ ರೀತಿ ಮಾಡೋದ್ರಿಂದ ಏನಾಕೈತಿ ಬಂಧುಗಳೇ ಅಂದ್ರೆ, ಈಗ ನಾವು ಶುಂಠಿ ಹೊಲಕ್ಕೆ ಹದಿನೆಂಟು ತಿಂಗಳ ನಾವು ಶುಂಠಿ ಭೂಮಿ ಒಳಗೆ ಇರ್ತೈತಿ. ಅಲ್ಲಿ ತನಕ ನಾವು ಏನು ಮಾಡೋಕೆ ಬರೋಲ್ಲ, ಶುಂಠಿ ಎಬ್ಕೊಂಡು ಹೋಗೋ ತನಕ. ಈಗ ಶುಂಠಿ ರೇಟ್ ಇಲ್ಲ, ಏನಿಲ್ಲ. ಹಾಗೆ ಆಗಿ ಬಂಧುಗಳೇ, ನಾವು ಏನು ಮಾಡ್ಬೇಕಂತಂದ್ರೆ ಹದಿನೆಂಟು ತಿಂಗಳ ಕಾಯೋ ಬದಲಿ ಮೊದಲೇ ನಾವು ಈ ರೀತಿ ಅಡಿಕೆ ಸಸಿ ನಾಟಿ ಮಾಡಿಕೊಂಡ್ರೆ ಹದಿನೆಂಟು ತಿಂಗಳ ಆದ್ಮೇಲೆ ಶುಂಠಿ ಕಿತ್ಕೊಂಡು ಹೋಗ್ತಾರೆ. ಆವಾಗ ನೀನು ಮತ್ತು ಇನ್ನೊಂದು ಬೆಳೆ ಬೆಳಿಬೋದು ಬಂಧುಗಳೇ. ಅದ್ರೊಳಗೆ ಏನು ಬೆಳೆಪ್ಪ ಅಂತಂದ್ರೆ ಬಾಳೆ ಹಚ್ಬೋದು. ಬಾಳೆ ಇಲ್ಲ ಅಂತಂದ್ರೆ ಬೇಕಾದ ಪೀಕ್ ಮಾಡ್ಬೋದು ಬಂಧುಗಳೇ. ಈ ರೀತಿ ನಾವು ರೈತರು ನಾವು ಮಿಶ್ರ ಬೆಳೆ ಬೆಳೆದ್ರೆ ಬಂಧುಗಳೇ, ರೈತರಿಗೆ ಯಾವುದೂ ತೊಂದರೆ ಆಗೋದಿಲ್ಲ ಬಂಧುಗಳೇ. ಇಲ್ಲ ಥರ ಒಂದೇ ರೀತಿ ಪೀಕ್ ಬೆಳ್ಕೊತ ಹೊಂಟ್ರೆ ರೈತರು, ರೈತರಿಗೆ ಇದು ಭಾಳ ಲಾಸ್ ಲಾಸ್ ಆಗುವಂಥ ಚಾನ್ಸ್ ಇರ್ತೈತೆ ಬಂಧುಗಳೇ. ಯಾಕೆ ಆಕತಿ ಅಂತಂದ್ರೆ ನಾವು ನಾನಾ ರೀತಿ ತಂತ್ರಜ್ಞಾನ ಉಪಯೋಗಿಸ್ಕೊಂಡು, ಬುದ್ಧಿ ಉಪಯೋಗಿಸ್ಕೊಂಡು ಈ ರೀತಿ ಬೆಳೆ ಬೆಳೆದ್ರೆ ನಾವು ರೈತರಾಗಿ ಉಳಿಲಿಕ್ಕೆ ಸಾಧ್ಯ ಐತಿ ಬಂಧುಗಳೇ. ಇಲ್ಲ ಅಂತಂದ್ರೆ ನಾವಂತೂ ಉಳಿಯೋಕೆ ಸಾಧ್ಯ ಇಲ್ಲ ಬಂಧುಗಳೇ. ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಬಂಧುಗಳೇ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.